ಬಿಗಿನರ್ಸ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಶಾಪಲ್ಲಿ ಒಬ್ಬರು ಕಸ್ಟಮರ್ ಬಂದಿದ್ರು. ಅವ್ರು ಕೇಳ್ತಾ ಇದ್ರು, ಮೇಡಮ್ ಫೌಂಡೇಶನ್ ಅಪ್ಲೈ ಮಾಡಿದ್ವಿ ಅಂತ ಹೇಳಿದ್ರೆ ಸ್ಕಿನ್ ಎಲ್ಲ ಡ್ರೈ ಆಗುತ್ತೆ, ಬೂದಿ ಬೂದಿ ಥರ ಕಾಣುತ್ತೆ, ಯಾಕೆ ಈ ರೀತಿ ಎಲ್ಲ ಆಗುತ್ತೆ ಅಂತ ಹೇಳಿ ಕೇಳ್ತಾ ಇದ್ರು. ಫೌಂಡೇಶನ್ ಅಪ್ಲೈ ಮಾಡೋದಕ್ಕಿಂತ ಮುಂಚಿತವಾಗಿ ನೀವು ಮಾಯಶ್ಚರೈಸರ್, ಕ್ಲೆನ್ಸರು ಅಥವಾ ಟೋನರ್ನ ಯೂಸ್ ಮಾಡಿಕೊಂಡು ನೀವು ಸ್ಕಿನ್ ಕೇರ್ ಮಾಡಿಕೊಂಡು ಆಮೇಲೆ ಫೌಂಡೇಶನ್ ಅಪ್ಲೈ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ ಮತ್ತು ಫೌಂಡೇಶನ್ ಕೂಡ ಚೆನ್ನಾಗಿ ಸೆಟ್ ಆಗುತ್ತೆ. ಫೇಸಲ್ಲಿ ಡ್ರೈ ಆಗೋದಿಲ್ಲ, ಪ್ಯಾಚೆ ಪ್ಯಾಚೆ ಥರ ಕಾಣೋದಿಲ್ಲ, ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿರುತ್ತೆ.
ಫೇಸ್ಗೆ ಲವಂಗ ನೀರನ್ನು ಸ್ಪ್ರೇ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ನಾನು ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ ಒಂದ್ಸಲ, ಅಂದರೆ ಈ ಒಂದು ಕಳೆದ ಒಂದು ವಾರದ ಕೆಳಗೆ ಒಂದು ವಿಡಿಯೋನ ನಾನು ಹಾಕಿದ್ದೆ, ಲವಂಗದ ನೀರನ್ನ ಯಾವ ರೀತಿ ಯೂಸ್ ಮಾಡೋದು ಮತ್ತು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಹೇಳಿ ಒಂದು ವಿಡಿಯೋನ ಹಾಕಿದ್ದೆ ನಾನು. ಇದು ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿದೆ, ನನಗಂತೂ ತುಂಬ ಇಷ್ಟ ಆಗೋಯ್ತು ಇದು ಲವಂಗದ ಆಯಿಲು, ಸಾರಿ ಲವಂಗದ ನೀರು. ಯಾಕಂತ ಹೇಳಿದರೆ ಹೇರ್ ಫಾಲ್ ತುಂಬ ಅಂದರೆ ತುಂಬ ಆಗ್ತಾಯಿತ್ತು ನನಗೆ. ಈ ನೀರಿನ ಪ್ರಾಬ್ಲಮು ಏನೋ ಗೊತ್ತಾಗ್ತಿಲ್ಲ, ಹೇರ್ ಫಾಲ್ ತುಂಬ ಆಗ್ತಾಯಿತ್ತು. ಇದನ್ನು ನಾನು ಒಂದು ವಾರದಿಂದ ಯೂಸ್ ಮಾಡ್ತಾ ಇದ್ದೀನಿ. ಹೇರ್ ಫಾಲ್ ಫುಲ್ ಅಂದರೆ ಫುಲ್ ಕಂಟ್ರೋಲ್ ಆಗಿದೆ, ಅಂದರೆ ಒಂದು ಕೂದಲು ಉದುರ್ತಾನೇ ಇಲ್ಲ, ಅಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಇದು. ಅದ್ರ ಜೊತೆ ಹೊಸ ಹೇರ್ಸ್ ಕೂಡ ಗ್ರೋ ಆಗ್ತಾ ಇದೆ. ತುಂಬ ಖುಷಿ ಆಯಿತು. ಹಾಗಾಗಿ ನಾನು ಮತ್ತೊಂದು ಸಲ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಇದು ಲವಂಗದ ನೀರನ್ನು ಯೂಸ್ ಮಾಡೋದ್ರಿಂದ ಏನು ಯೂಸ್ ಆಗುತ್ತೆ, ಯೂಸ್ ಮಾಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂತ ಹೇಳಿ. ಹೇರ್ ಫಾಲ್ ತುಂಬ ಅಂದರೆ ತುಂಬ ಬೇಗ ಕಡಿಮೆ ಆಗುತ್ತೆ. ಅಂದರೆ ನೀವು ಒಂದು ಇದನ್ನು ಸ್ಪ್ರೇ ಮಾಡಿಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಈ ಲವಂಗದ ನೀರನ್ನು ರೂಟ್ಸ್ಗೆ ಚೆನ್ನಾಗಿ ಸ್ಪ್ರೇ ಮಾಡ್ಕೋಬೇಕು. ಈ ಲವಂಗದ ನೀರನ್ನು ರೂಟ್ಸ್ಗೆ ಅಪ್ಲೈ ಮಾಡ್ಕೋಬೇಕು. ಅಂದರೆ ನಮ್ಮ ನೆತ್ತಿಗೆ, ಚರ್ಮಕ್ಕೆ, ಅಂದರೆ ತಲೆಯ ಚರ್ಮಕ್ಕೆ ಚೆನ್ನಾಗಿ ಅದು ಸ್ಪ್ರೇ ಆಗೋ ಥರ ಅಪ್ಲೈ ಮಾಡಿಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು 2 ತಾಸು ಇದನ್ನು ಡ್ರೈ ಆಗಲಿಕ್ಕೆ ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡಬೇಕು. ನನಗೂ ಹಿಂಗೆ ಯಾರೋ ಒಬ್ಬರು ಹೇಳಿದರು, ಇದನ್ನ ಸ್ಪ್ರೇ, ಲವಂಗದ ನೀರನ್ನು ಈ ಥರ ಸ್ಪ್ರೇ ಮಾಡ್ಕೊಂಡು ನೋಡಿ, ಹೇರ್ ಫಾಲ್ ತುಂಬ ಅಂದರೆ ತುಂಬ ಕಂಟ್ರೋಲ್ ಆಗುತ್ತೆ, ಆಮೇಲೆ ಅದ್ರ ಜೊತೆ ಹೊಸ ಹೇರ್ಸ್ ರೀಗ್ರೋತ್ ಆಗಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿದರು. ನಾನು ಈ ಥರ ಎಲ್ಲ ಹೇಳ್ತಾರೆ, ಹಾಗೆ ಇವೆಲ್ಲ ವರ್ಕ್ ಆಗುತ್ತಾ, ಇವೆಲ್ಲ ವರ್ಕ್ ಆಗೋಲ್ಲ ಅಂತ ಹೇಳಿ ನಾನು ಕೂಡ ಸುಮ್ಮನೆ ಆಗಿದ್ದೆ. ಬಟ್ ಏನಪ್ಪ ಅಂತ ಹೇಳಿದರೆ, ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ಒಂದು 2-3 ವೀಡಿಯೋಸ್ನಲ್ಲಿ ನೋಡಿದ್ದೆ. ಅದ್ರ ಜೊತೆ ರಿವ್ಯೂ ಕೂಡ, ಅಂದರೆ ಕಮೆಂಟಲ್ಲಿ ರಿವ್ಯೂ ಹಾಕಿರ್ತಾರೆ ಅಲ್ವಾ, ಅದನ್ನು ಕೂಡ ನೋಡಿದ್ದೆ, ಯಾವ ರೀತಿ ಬರುತ್ತೆ ಅನ್ನೋದು. ತುಂಬ ಚೆನ್ನಾಗಿ ಬಂದಿದೆ, ನನಗೆ 100% ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ರು. ನೋಡೋಣ, ನಾವು ಯಾಕೆ ಒಂದ್ಸಲ ಟ್ರೈ ಮಾಡಬಾರ್ದು ಅಂತ ಹೇಳಿ ಈ ಥರ ಲವಂಗದ ನೀರನ್ನು ರೆಡಿ ಮಾಡಿಟ್ಕೊಂಡು ಡೈಲಿ ನಾನು ಹೇರ್ಸ್ಗೆ ಸ್ಪ್ರೇ ಮಾಡ್ಕೊಂಡು, ಅಂದರೆ ಹೇರ್ಸ್ಗೆಲ್ಲ ರೂಟ್ಸ್ಗೆ ಸ್ಪ್ರೇ ಮಾಡಿಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದೆರಡು ತಾಸು ಬಿಟ್ಟು ಹೇರ್ ವಾಶ್ ಮಾಡ್ಕೊತಾ ಬಂದೆ. ಒಂದು ವಾರದಲ್ಲೇ ನಾನಿವಾಗ ಇದನ್ನ ಅಪ್ಲೈ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಒಂದು ವಾರನೂ ಆಗಿಲ್ಲ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಹೇಳ್ಬೋದು. ಹೇರ್ ಫಾಲ್ ಆಗೋದು ಫುಲ್ ಕಂಟ್ರೋಲ್ ಆಗಿದೆ. ಹಾಗೆ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು ನಮ್ಮ ವೀವರ್ಸು, ಏನಪ್ಪ ಅಂತ ಹೇಳಿದ್ರೆ ಖುಷ್ಬು ಅವರ ಫೇಸ್ ಆಯಿಲ್ ಸೀಕ್ರೆಟ್ ಬಗ್ಗೆ ಒಂದು ಆಯಿಲ್ನ ನಾನು ಕೂಡ ಅಪ್ಲೋಡ್ ಮಾಡಿದ್ದೆ ಯೂಟ್ಯೂಬಲ್ಲಿ, ನೀವು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ನೋಡಿ. ಆ ವಿಡಿಯೋಕ್ಕೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಇಲ್ಲ ಸಿಸ್ಟರ್ ಇದೆಲ್ಲ ವರ್ಕ್ ಆಗಲಿಲ್ಲ ನನಗೆ, ಫುಲ್ ನಾನು ಅದನ್ನ ಅಪ್ಲೈ ಯೂಸ್ ಮಾಡಿದ ಮೇಲೆ ನನಗೆ ಫುಲ್ ಪಿಂಪಲ್ಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಪ್ಲೀಸ್ ನಿಮ್ಮದು ಆಯಿಲಿ ಸ್ಕಿನ್ ಆಗಿತ್ತು ಅಂತ ಹೇಳಿದರೆ ಅದನ್ನ ಅಪ್ಲೈ ಮಾಡೋದನ್ನು ಸ್ಟಾಪ್ ಮಾಡಿಬಿಡಿ, ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಆಯಿಲಿ ಸ್ಕಿನ್ ಇತ್ತು ಅಂತ ಹೇಳಿದರೆ, ಮೊದಲೇ ಆಯಿಲಿ ಸ್ಕಿನ್ ಇತ್ತು ಅಂತ ಹೇಳಿದರೆ ನೀವು ಮತ್ತೆ ಅದ್ರ ಮೇಲೆ ಆಯಿಲ್ ಹಾಕಿದ್ರಿ ಅಂತ ಹೇಳಿದರೆ ಪಿಂಪಲ್ಸ್ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ನಿಮ್ಮ ಸ್ಕಿನ್ ಅಂಕೂ ಕ್ಲಿಯರ್ ಆಗೋದಿಲ್ಲ ಮತ್ತು ಪಿಂಪಲ್ಸ್ ಕೂಡ ಕಡಿಮೆ ಆಗೋದಿಲ್ಲ. ಆಯಿಲಿ ಸ್ಕಿನ್ ಇದ್ದವರು ಪ್ಲೀಸ್ ಇದೊಂದು ರಿಕ್ವೆಸ್ಟ್ ಅಂದ್ಕೊಳ್ಳಿ, ಆಯಿಲಿ ಸ್ಕಿನ್ ಇರೋರು ಯಾರು ಕೂಡ ಆಯಿಲ್ನ ಫೇಸ್ಗೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಅದ್ರ ಬದಲಾಗಿ ಸ್ವಲ್ಪ ಮಾಯ್ಶ್ಚರೈಸರ್ ಆಗಿರ್ಬೋದು ಅಥವಾ ಟೋನರ್ ಆಗಿರ್ಬೋದು, ಅದನ್ನು ಯೂಸ್ ಮಾಡ್ಕೊಳ್ಳಿ, ಅದು ಕೂಡ ಬೆಟರ್ ಇರುತ್ತೆ. ಓಕೆ, ಹಾಗಾದರೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye everyone.